Hello, welcome back to the channel. <clears throat> Thank you ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತಾ ಇರೋದಕ್ಕೆ. ಇದುವರೆಗೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂಥ ವಿಷಯಗಳು ನಡೆದಿಲ್ಲ ಅಥವಾ ನೀವು ಅಂದ್ಕೊಂಡಿರೋದನ್ನು ನೀವು ಅಚೀವ್ ಮಾಡೋಕ್ಕಾಗಿಲ್ಲ, ಜೊತೆಗೆ ನಿಮ್ಮ ಜೀವನದಲ್ಲಿ ಮ್ಯಾಜಿಕ್ ಆಗೋದಕ್ಕೆ ಸಾಧ್ಯನಾ? ಹೌದು, ಇದೆಲ್ಲ ಕ್ವಶನಿಗೆ ನಿಮಗೆ ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ. ನಿಮ್ಮ ವಿಶ್ ಫುಲ್ಫಿಲ್ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥ ಟೆಕ್ನಿಕ್ಸ್ನ ಹೇಳ್ಕೊಡ್ತೀನಿ. ಒಂದು ಸತಿ ಆದರೂ ನೀವು ನಿಮಗೆ ಚಾನ್ಸ್ ಕೊಡಲೇಬೇಕು. ಈ ಒಂದು ಮ್ಯಾನಿಫೆಸ್ಟೇಷನ್ ಕೋರ್ಸ್ನ ಅಟೆಂಡ್ ಮಾಡಿದ್ದೇ ಆದರೆ ನೀವು ಜೀವನದಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಿಮಗೆ ನೀವು ಮಾಡ್ಕೋತಾ ಇರೋವಂಥದ್ದು. ಇದನ್ನು ಲೈಫ್ ಟೈಮ್ ನೀವು ಯೂಸ್ ಮಾಡಬಹುದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳ್ಕೊಡ್ಬಹುದು. ಇಂಟ್ರೆಸ್ಟ್ ಇರುವಂಥವರು ಮೆಸೇಜ್ ಮಾಡಿ ನನ್ನ ವಾಟ್ಸಪ್ ನಂಬರ್ಗೆ. ಆಗಸ್ಟ್ ಫಸ್ಟಿಂದ ಟೆನ್ ಡೇಸ್ ಕ್ಲಾಸ್ ಇರುತ್ತೆ, ಫೈವ್ ತೌಸಂಡ್ ಫೀಸ್ ಇರುತ್ತೆ. ಸೊ ಇವತ್ತಿನ ಟಾಪಿಕ್, ಯಾವ ವಿಚಾರದಲ್ಲಿ ನಿಮಗೆ ಗುಡ್ ಲಕ್ ಬರ್ತಾ ಇದೆ, ಅದಕ್ಕೆ ಏನು ಸೂಚನೆ ಸಿಗ್ತಾ ಇದೆ. ಓಕೆ, ನಿಮಗೆ ಮುಂದಿನ ದಿನಗಳಲ್ಲಿ ಆಗುವಂತಹ ಬದಲಾವಣೆಗಳ ಮುನ್ಸೂಚನೆ ಏನು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನಿಮ್ಮ ಆಲ್ಫಾಬೆಟ್ಸ್ ಇದಾಗಿದ್ದರೆ, ನಿಮ್ಮ ಹೆಸರಿನ ಫಸ್ಟ್ ಅಕ್ಷರ ಇದಾಗಿದ್ದರೆ ನಂಬರ್ ಒನ್ನ ಚೂಸ್ ಮಾಡಿ. ಅಥವಾ ನಿಮಗೆ ಈ ಕಾರ್ಡ್ ಅಟ್ರ್ಯಾಕ್ಟ್ ಆಗ್ತಿದೆ ಅಂದರೆ ಈ ಕಾರ್ಡ್ನ ಚೂಸ್ ಮಾಡಿ, ಗ್ರೇಟ್ ಟೀಚರ್. ಅಥವಾ ನಿಮಗೆ ಟೈಗರ್ I bracelet attract ಆಗ್ತಿದೆ ಅಂದರೆ ಇದನ್ನು ಚೂಸ್ ಮಾಡಿ. ಇದು pile number one. Pile number two ಅಲ್ಲಿ ಈ ಆಲ್ಫಾಬೆಟ್ಸ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಟೂನ ಚೂಸ್ ಮಾಡಿ. ಮಿರರ್ ಗಾರ್ಡಿಯನ್ ಈ ಒಂದು ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅಂದರೆ ಇದನ್ನು ಚೂಸ್ ಮಾಡಿ. ಗ್ರೀನ್ ಅವೆಂಚುರಿನ್ ಬ್ರಾಸ್ಲೆಟ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅಂದರೆ ಪೈಲ್ ನಂಬರ್ ಟೂನ ಚೂಸ್ ಮಾಡಿ. ಇದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ಈ ಒಂದು ಆಲ್ಫಾಬೆಟ್ಸಲ್ಲಿ ನಿಮ್ಮ ಹೆಸರು ಶುರುವಾಗ್ತಿದೆ ಮತ್ತು ಈ ಬ್ರಾಸ್ಲೆಟ್ ಚೂಸ್ ಮಾಡಿದ್ದೀರಾ. Great teacher, learn from spiritual experience. Service, victim, action. The temple path again, uh, spiritual cards two ಬಂದಿದೆ.
King of Wands, Seven of Pentacles, Five of Pentacles, Six of Cups and the Fool. Pile number one, ಮುಂದಿನ ದಿನಗಳಲ್ಲಿ ನೀವು ತಗೋತಾ ಇರುವಂಥ ಆ್ಯಕ್ಷನ್ ಏನಿದೆ ಅಲ್ಲ, ನಿಮ್ಮ ಜೀವನದಲ್ಲಿ ಹೊಚ್ಚ ಹೊಸ ಬದಲಾವಣೆ ತರ್ತಾ ಇದೆ. ನಿಮಗೆ ಈ ಒಂದು ಪಾತ್ನ ಚೂಸ್ ಮಾಡ್ಕೋಬೇಕು ಬೇಡವೋ ಅನ್ನುವಂಥ ಕನ್ಫ್ಯೂಷನ್ ಇದೆ. ಬಟ್ don't worry, ನಿಮಗೆ ನೀವು ವಿಸಿಟ್ ಮಾಡುವಂಥ ಟೆಂಪಲಲ್ಲಿ ಅಥವಾ ಯಾವ್ದಾದ್ರು ಗುರುಗಳಿಂದ ಅಥವಾ ನಿಮ್ಮ ತಂದೆ ತಾಯಿಯಿಂದನೇ ನಿಮಗೆ ಅದ್ರ ಬಗ್ಗೆ ಗೈಡೆನ್ಸ್ ಸಿಗತ್ತೆ. ಹೌದು, ನೀನು ಇದನ್ನು ಮಾಡು, ನಿಂಗೆ ಒಳ್ಳೇದಾಗತ್ತೆ, ನೀನು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಿಂಗೆ ಸಕ್ಸಸ್ ಸಿಗತ್ತೆ, ಈ ಥರದ ಒಂದು ಹಿಂಟ್ ಸಿಗುತ್ತೆ ನಿಮಗೆ. ಟೆಂಪಲಲ್ಲಿ ನಿಮಗೆ ಬಿಳಿ ಹೂವು ನಿಮಗೆ ಕೊಡ್ಬೋದು ಅವರು, ಅಥವಾ ನಿಮ್ಮ ಗುರುಗಳ ಹತ್ರ ಹೋದಾಗ ನಿಮಗೆ ಅವರು ಪೇಪರಲ್ಲಿ ಏನಾದರೂ ಬರೆದು ಕೊಡಬಹುದು, ಎನ್ವೆಲಪ್ ಥರ ಏನಾದರೂ ಕೊಡಬಹುದು. ಸೊ ಇದೆರಡು ಹಿಂಟ್ ನಿಮಗೆ ಸಿಗುವಂಥದ್ದಿದೆ. ತುಂಬ ದಿನಗಳಿಂದ ನೀವು ಅಬ್ಸರ್ವ್ ಮಾಡಿರಬಹುದು, ನಿಮ್ಮ ಜೊತೆಗೆ ನೀವು ಫ್ರೆಂಡ್ ಆಗಿ ಇದ್ದಂಥ ವ್ಯಕ್ತಿಗಳು ಈಗ ನಿಮ್ಮ ಜೊತೆಗೆ ಅಷ್ಟಾಗಿ ಮಾತಾಡ್ತಾ ಇಲ್ಲ, ಅಷ್ಟಾಗಿ ನಿಮ್ಮ ಜೊತೆಗೆ ಮಿಂಗಲ್ ಆಗ್ತಾ ಇಲ್ಲ. ನೀವೇನೋ ಒಂದು ವಿಲನ್ ರೀತಿ ಅವ್ರಿಗೆ ಕಾಣಿಸ್ತಾ ಇರುವಂಥದ್ದು, ಅಥವಾ ನಿಮ್ಮ ಬಗ್ಗೆನೇ ನೆಗೆಟಿವ್ನ ಅವರು ಸ್ಪ್ರೆಡ್ ಮಾಡ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ನಿಮಗೆ ಇದು ಲೋ ಫೀಲ್ ಆಗ್ತಾ ಇದೆ. ನಾನು ಮಾಡದೇ ಇರೋ ತಪ್ಪು ಯಾಕೆ ನನ್ನ ಮೇಲೆ ಹೊರಿಸ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಜೊತೆಗೆ ತುಂಬ ಶ್ರಮ ಪಡ್ತಾ ಇದ್ದೀರಾ, ತುಂಬ ಕಷ್ಟ ಬಿದ್ದು ಕೆಲಸ ಮಾಡ್ತಿದ್ದೀರಾ, ನಿಮ್ಮನ್ನು ಐಡೆಂಟಿಫೈ ಮಾಡ್ತಿಲ್ಲ, ನಿಮಗೆ ರೆಕಗ್ನೈಸೇಷನ್ ಸಿಗ್ತಾ ಇಲ್ಲ ಅನ್ನುವಂಥ ಬೇಜಾರು ಸಹ ನಿಮಗಿದೆ. ನಿಮ್ಮ ಸರ್ವೀಸಲ್ಲಿ, ನೀವು ಮಾಡ್ತಾ ಇರುವಂಥ ಸರ್ವೀಸಲ್ಲಿ ಮೇ ಬಿ ಯಾರು ಅದನ್ನು ಅಬ್ಸರ್ವ್ ಮಾಡ್ತಿದ್ರಲ್ಲ, they are not happy. ಅಂದರೆ ನೀವು ನೀವು ಮಾಡ್ತಾ ಇರೋ ಒಳ್ಳೆತನ ಆಗಿರಬಹುದು ಅಥವಾ ಸಹಾಯ ಆಗಿರ್ಬೋದು, ಅವ್ರಿಗೆ ಇಷ್ಟ ಆಗ್ತಿಲ್ಲ. ಹಾಗಾಗಿ ಆ ವ್ಯಕ್ತಿಗಳು ನಿಮ್ಮ ಬಗ್ಗೆ ನೆಗೆಟಿವ್ ಹೇಳ್ತಾ ಇದ್ದಾರೆ. ಅದು ಯಾವುದನ್ನು ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಮೇನ್ಲಿ ಗುರು ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ, ಹಾಗೆಯೇ ಕ್ರಿಶ್ಚಿಯನಿಟಿಯಿಂದ ಬಂದವರು ಇದ್ದೀರಾ, ಜೀಸಸ್ ಕ್ರೈಸ್ಟ್, ಮೇರಿ, ಹಾಗೆಯೇ ಮುಸ್ಲಿಂ ಬಾಂಧವರು ಇದ್ದೀರಾ. ಪೈಲ್ ನಂಬರ್ ಒನ್ನಲ್ಲಿ ಚಂದ್ರನನ್ನು ಪ್ರೇಯರ್ ಮಾಡುವಂಥವ್ರು. ಸೊ ನಿಮ್ಮ ಈ ಒಂದು ಏನಂತಾರೆ ಚೈಲ್ಡ್ಹುಡ್ಡಿಂದ ಬಂದಿರುವಂಥ ಗುಣ ಏನು ಅಂದರೆ, ಆದಷ್ಟು ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಓಕೆ, ಇಷ್ಟು ದಿನ ನೀವೇನೇನು ಒಳ್ಳೇದು ಮಾಡಿದ್ದೀರಲ್ಲ, ಆ ಅದೆಲ್ಲ ನೆನಪಾಗ್ತಿದೆ ನಿಮಗೆ. ಆದರೆ ನನ್ನ ಸಹಾಯಕ್ಕೆ ಯಾರೂ ಬರ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡ್ತಿದ್ರೆ ನಿಮಗೆ ನೀವು ಟೈಮ್ ಕೊಡ್ತಾ ಇಲ್ಲ. ಕೆಲವೊಂದು ಸತಿ ನಮಗೆ ಬಾಡಿ ಪೇಯ್ನ್ ಬರುತ್ತೆ. ಬಾಡಿ ಪೇಯ್ನ್ ಬಂದಾಗ we have to pause, ಸುಸ್ತಾಗತ್ತೆ. ಆವಾಗ ನಮ್ಮ ಬಾಡಿ ಜೊತೆಗೆ ನಾವು ಮಾತಾಡಬೇಕು. My dear body, ಹೇಗಿದೆಯಾ, Take rest, ಇಲ್ಲೂ ಅದೇ. ಓಕೆ, ನಿಮ್ಮ ಹುಟ್ಟಿನಿಂದ ಇಲ್ಲಿವರೆಗೂ ನಿಮ್ಮ ದೇಹಕ್ಕೆ, ನಿಮ್ಮ ಮೈಂಡಿಗೆ ರೆಸ್ಟೇ ಕೊಟ್ಟಿಲ್ಲ ನೀವು. ರೆಸ್ಟ್ ಅಂದರೆ ಏನು? ಕೆಲವೊಬ್ಬರು ಯೋಚನೆ ಮಾಡ್ತಾನೆ ಇರ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ. ಇನ್ನು ಕೆಲವೊಬ್ಬರು ಯೋಚನೆ ಬರುತ್ತೆ ಅನ್ನೋದಕ್ಕೋಸ್ಕರನೇ ಹಾಡುಗಳನ್ನು ಕೇಳೋವಂಥದ್ದು, ಸುಮ್ಮನೆ ಫ್ರೆಂಡ್ಸ್ ಹತ್ರ ಕೂತ್ಕೊಂಡು ಹರಟೆ ಹೊಡೆಯುವಂಥದ್ದು ಮಾಡ್ತಿರ್ತೀರ. ಆದರೆ ನಿಮ್ಮ ಜೊತೆಗೆ ನೀವು ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ದಿನದಲ್ಲಿ ಅಟ್ಲೀಸ್ಟ್ ಹತ್ತು ನಿಮಿಷ ನಿಮ್ಮ ಜೊತೆಗೆ ನೀವು ಕಳೀರಿ. ಏನಾದರೂ ಮಾಡಿ, ಅಂದರೆ ಮೆಡಿಟೇಷನ್ ಮಾಡಿ, ಇಲ್ಲ ನಿಮ್ಮ ಜೊತೆಗೆ ನೀವು ಇವಾಗ ಕಾಫಿ ಕುಡಿಬೇಕಾದ್ರೆ ಬರೀ ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಟೀ ಕುಡಿಬೇಕಾದ್ರೆ ಬರೀ ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಓಕೆ, ಬಿಸಿನೀರು ಕುಡಿಯೋರಿದ್ರೆ ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಕುಡೀರಿ. ಅಂದರೆ ನನ್ನ ಜೀವನದಲ್ಲಿ ನಾನು ಏನು ಅಂದ್ಕೊಂಡಿದ್ದೀನಿ, ನಾನೇನಾಗಬೇಕು, ನನ್ನಿಂದ ಯಾವ ಬದಲಾವಣೆ ಬರ್ತಾ ಇದೆ, ನಾನು ಯಾವುದನ್ನು ಸರಿ ಮಾಡ್ಕೋಬೇಕು, ಇದನ್ನು ನೀವು ಇವತ್ತಿಂದನೇ ಮಾಡಿದ್ದೆ ಆದರೆ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ನೀವು ಊಹೆ ಮಾಡಿದಷ್ಟು, ಮಾಡಲಾರದಷ್ಟು ಬದಲಾವಣೆ ಬರುತ್ತೆ. Please do that. So ಇದು ಪೈಲ್ ನಂಬರ್ ಒನ್ ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number two. ಈ ಆಲ್ಫಾಬೆಟ್ಸಲ್ಲಿ ನಿಮ್ಮ ಡೇಟ್ ಆಫ್ ಸಾರಿ ನಿಮ್ಮ ಹೆಸರು ಶುರುವಾಗುತ್ತಾ? ಗ್ರೀನ್ ಅವೆಂಚರಿನ ನೀವು ಚೂಸ್ ಮಾಡಿದ್ದೀರಾ? Mirror guardian, take time to reflect. Pile number two, already ನನಗೆ ಒಂದಷ್ಟು ಮೆಸೇಜ್ ಚಾನಲ್ ಆಯಿತು. ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಯಾಕೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ, ಅಥವಾ ಯಾಕೆ ಅದನ್ನು ಸ್ಟಾಪ್ ಮಾಡಿದ್ದೀರಾ? So what I am channeling ಅದರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಅದನ್ನು ಶುರು ಮಾಡಿ. ನಿಮ್ಮ ಕೆಲಸವನ್ನು ಪ್ಯಾಷನ್ ಆಗಿ ತಗೊಳ್ಳಿ. Gratitude, recovery. Yes, you have to recover your life. Throat chakra block ಆಗಿರುವಂಥದ್ದು. The thinking man, angel of strength, Five of Cups, Three of Pentacles, Nine of Pentacles, Knight of Cups, Strength. Wow. Pile number two, ನೀವು ಮಾಡ್ತಾ ಇರೋಂಥ ಕೆಲಸದಲ್ಲಿ ಗ್ರ್ಯಾಟಿಟ್ಯೂಡ್ ಇಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗ್ತಾಯಿದೆ. Please be grateful. ಗ್ರ್ಯಾಟಿಟ್ಯೂಡ್ನ ಸಲ್ಲಿಸೋದನ್ನು ಮರಿಬೇಡಿ. ತುಂಬ ಜನಕ್ಕೆ ಗ್ರ್ಯಾಟಿಟ್ಯೂಡ್ ಅಂದ್ರೇ ಏನಂತ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋಂಥವ್ರು ನನ್ನ ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನೀವು ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಏನೆಲ್ಲ ಪಡ್ಕೊಂಡಿದ್ದೀರಲ್ಲ, ಅದಕ್ಕೆ ಕೃತಜ್ಞತೆ ನೀವು ಸಲ್ಲಿಸಿಲ್ಲ. ಬರೀ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ. ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ನನ್ನ ಫ್ರೆಂಡ್ಸ್ ಹತ್ರ ಹಾಗಿದ್ದಾರೆ, ನನ್ನ ಫ್ರೆಂಡ್ಸ್ ಜೊತೆಗೆ ಅದೆಲ್ಲ ಇದೆ, ಇದಿದೆ, ನನ್ನ ಹತ್ರ ಏನೂ ಇಲ್ಲ, ಈ ಥರ ಕಂಪ್ಯಾರಿಸನಲ್ಲಿ ನೀವು ಇದ್ದೀರಾ ಅಂದರೆ please change your mindset. ನೀವು ಪಾಸ್ಟ್ ಬಗ್ಗೆನೇ ತುಂಬ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ. Please heal your throat chakra and heart chakra. ಇದೆರಡು ಹೀಲ್ ಆಗುವಂಥ ತುಂಬ ಇಂಪಾರ್ಟೆಂಟ್ ಇದೆ. ಹಳೆಯ ನೆನಪುಗಳು, ಹಳೆಯ ವಿಚಾರಗಳು, ಯಾರಾದರೂ ನಿಮಗೆ ಹರ್ಟ್ ಮಾಡಿದರೆ, ಬೇಜಾರು ಮಾಡಿದರೆ ಅದನ್ನು ನೀವು ಪದೇ ಪದೇ ಯೋಚನೆ ಮಾಡ್ತಿದ್ದೀರಾ. ನಿಮ್ಮ ಮುಂದೆ ಎಷ್ಟೋ ಅಪಾರ್ಚುನಿಟೀಸ್ ಇದೆ, ಬಟ್ ಅದನ್ನು ನೀವು ಗ್ರ್ಯಾಬ್ ಮಾಡ್ಕೊಳ್ಳೋಕ್ಕೆ ಕಾರಣಗಳನ್ನು ಹೇಳ್ತಿದ್ದೀರ. ನನ್ನ ಹತ್ರ ಟೈಮ್ ಇಲ್ಲ, ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಲ್ಲ, ಇದು ನನಗೆ ಸೂಟ್ ಆಗಲ್ಲ, ಇದು ನನಗಲ್ಲ, ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರೇನು ತಪ್ಪು ತಿಳ್ಕೊತಾರೆ, ಅಥವಾ ನಾನು ಈ ಥರದ ಡಿಸಿಷನ್ ತೊಗೊಂಡ್ರೆ ನನ್ನ ಸುತ್ತ ಇರೋ ಜನ ಏನು ಯೋಚನೆ ಮಾಡ್ತಾರೆ. ಎಷ್ಟೋ ಆಪಾರ್ಚುನಿಟೀಸ್ನ ಪಾಸ್ಟಲ್ಲಿ ನಿಮ್ಮ ಈ ನೆಗೆಟಿವ್ ಥಾಟ್ಸಿಂದನೇ ಬಿಟ್ಟುಬಿಟ್ಟಿದ್ದೀರ. ದಯವಿಟ್ಟು ಯೋಚನೆ ಮಾಡಿ, ಇನ್ನೊಂದು ಸತಿ ಯೋಚನೆ ಮಾಡಿ. ಜೊತೆಗೆ ನಿಮ್ಮ ಥಿಂಕಿಂಗ್ ಹೆಂಗಿದೆ ಅಂತಂದರೆ, ನೀವು ಅತಿ ಹೆಚ್ಚು ಹಣ ಕ್ರಿಯೇಟ್ ಮಾಡ್ಬೋದು, ಎಷ್ಟೋ ಜನಕ್ಕೆ ಕೆಲಸ ಕೊಡ್ಬೋದು, because strength card ಇದೆ, ಅಷ್ಟು ಸ್ಟ್ರೆಂತ್ ಇದೆ ನಿಮ್ಮ ಹತ್ರ. Because ನೀವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಕಲ್ತಿರೋದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ. You are very strong. ಇದು ವುಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಈಗ ನೀವು ಇದನ್ನು ಕೇಳಿ ಶಾಕ್ ಆಗಬಹುದು, ಬಟ್ ನಿಮ್ಮ ಶಕ್ತಿಯನ್ನು ನೀವು ಸರಿಯಾಗಿ ಬಳಸ್ಕೋತಾ ಇಲ್ಲ. ದಯವಿಟ್ಟು ಅದನ್ನು ಮಾಡಿ. ನಿಮಗೆ ಹಿಂಟ್ ಹೆಂಗೆ ಸಿಗುತ್ತೆ ಅಂದರೆ, ಯಾವುದಾದ್ರೂ ದೇವಸ್ಥಾನದಲ್ಲಿ ಅಥವಾ ಪೋಸ್ಟರಲ್ಲೇ ಹುಲಿ ಸಿಂಹ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ವೈಟ್ ಕ್ರಿಸ್ಟಲ್ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುವಂಥದ್ದು. ಈಗ ಕಾಣಿಸ್ತಾ ಇದೆ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಇದು ಆಗಿರ್ಬೋದು ಅಥವಾ ಬೇರೆ ವೈಟ್ ಕ್ರಿಸ್ಟಲ್ ಸ್ಪೆಷಲಿ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುವಂಥದ್ದು. ಜೊತೆಗೆ ಇತ್ತೀಚೆಗೆ ನೀವು ಇಂಗ್ಲೀಷ್ ಮೂವೀಸ್ ಅಥವಾ ನೆಟ್ಫ್ಲಿಕ್ಸಲ್ಲಿ ಜಾಸ್ತಿ ನೋಡ್ತಾ ಇದ್ದೀರಾ, ಅಂದರೆ ಕೊರಿಯನ್ ಮೂವೀಸ್ ಆ ಥರ ಆ ಥರ ಏನಾದರೂ ನೋಡ್ತಾ ಇದ್ದರೆ ಅದರಲ್ಲಿ ಫ್ಲೈಯಿಂಗ್ ಏಂಜಲ್ಸ್ ಅಥವಾ ಸಮಥಿಂಗ್ ರಿಲೇಟೆಡ್ ಟು ಏಂಜಲ್ಸ್ ನಿಮಗೆ ಕಾಣಿಸ್ಕೊಳ್ಳುವಂಥದ್ದು.
ಅಥವಾ ಏಂಜಲ್ ವಿಂಗ್ ಇರುತ್ತೆ, ಅಲ್ಲಿ ಯಾರೋ ಫೋಟೋ ತೊಗೊಂಡಿರ್ತಾರೆ ಮಧ್ಯದಲ್ಲಿ ನಿಂತ್ಕೊಂಡು, ಆ ಥರದ್ದು. ಸೊ ಇದು ಸಿಂಕ್ರೋನಿಸಿಟೀಸ್, ನಿಮ್ಮ ಡ್ರೀಮ್ಸ್ ನೀವು ರೀಚ್ ಆಗ್ತಿದ್ದೀರಾ ಅನ್ನೋದಕ್ಕೆ. ನೀವು ಇಲ್ಲಿ ಮಾಡಬೇಕಾಗಿರೋದು ಫಸ್ಟ್ ವಿಷಯ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಬೇಕು, ಜೊತೆಗೆ ನಿಮ್ಮ ಧೈರ್ಯನ ಹೆಚ್ಚಿಸ್ಕೋಬೇಕು. ಮತ್ತು ನೆಗೆಟಿವ್ ಥಾಟ್ಸ್ ತುಂಬ ಬರುತ್ತೆ ನಿಮಗೆ, ಆವಾಗವಾಗ ನಿಮ್ಮ ಔರಾನ ಕ್ಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇರೋ ಪಾಸಿಟಿವಿಟಿ, ನಿಮ್ಮ ಹತ್ರ ಇರೋ ಶಕ್ತಿ, ನಿಮ್ಮ ಹತ್ರ ಇರೋ ಯೋಚನೆಗಳು ಬೇರೆಯವ್ರು ಬಳಸ್ಕೊಂಡು ನಿಮ್ಮನ್ನು ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಪೈಲ್ ನಂಬರ್ ಟು, ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ. ಹಾಗಿದ್ರೆ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.